ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಜೋಡಿ ಇಲ್ಲಿವೆ ನೋಡಿ. ನಿಮಗಿಷ್ಟವಾದ ಕ್ಯೂಟ್ ಪೇರ್ ಯಾವುದು? ಜೀ ಕನ್ನಡದಲ್ಲಿ ಭರ್ಜರಿ ಬ್ಯಾಚುಲರ್ಸ್ 2 ಸೀಸನ್ ಆರಂಭವಾಗಿದೆ. ವಿವಿಧ ಕ್ಷೇತ್ರಗಳು 10 ಜೋಡಿಗಳು ಭಾಗವಹಿಸಿದ್ದು, ಅವರಿಗೆ ಜೋಡಿ ಮೆಂಟರ್ಗಳು ಮಾರ್ಗದರ್ಶನ ನೀಡಲಿದ್ದಾರೆ. ಈ ಸೀಸನ್ನಲ್ಲಿ ನಿಮ್ಮ ನೆಚ್ಚಿನ ಜೋಡಿ ಯಾರು? ಜೀ ಕನ್ನಡ ವಾಹಿನಿಯಲ್ಲಿ ಇದೀಗ ಭರ್ಜರಿ ಬ್ಯಾಚುಲರ್ಸ್ ಎರಡನೇ ಸೀಸನ್ ಆರಂಭವಾಗಿದ್ದು, ಒಟ್ಟು ವಿವಿಧ ಕ್ಷೇತ್ರಗಳಲ್ಲಿ ತನ್ನದೇ ಖ್ಯಾತಿ ಹೊಂದಿದ 10 ಜೋಡಿಗಳನ್ನು ಮಾಡಲಾಗಿದೆ. ಒಂಟಿಯಾಗಿದ್ದ ಬ್ಯಾಚುಲರ್ಸ್ಗಳಿಗೆ ಜೋಡಿ ಮೆಂಟರ್ಗಳು ಸಿಕ್ಕಿದ್ದಾರೆ. ಇನ್ಮುಂದೆ ಬ್ಯಾಚುಲರ್ಸ್ಗಳ ಹೊಸ ಚಾಪ್ಟರ್ ಶುರುವಾಗಲಿದೆ. ಈ ಜೋಡಿಗಳಲ್ಲಿ ಯಾರು ನಿಮ್ಮ ಕ್ಯೂಟ್ ಜೋಡಿ ಎಂಬುದು ನೀವು ಕಾಮೆಂಟ್ ಮಾಡಿ ತಿಳಿಸಿ. ಮೊದಲನೆಯದಾಗಿ ಬ್ಯಾಚುಲರ್ ಸ್ಟೇಜ್ನಲ್ಲಿ ಸಿಡಿಯೋಕೆ ರೆಡಿ ಆಯಿತು ಬುಲೆಟ್ ರಕ್ಷಕ್. ಕಲಿತಾರ ಇಂಪ್ರೆಸ್ ಮಾಡೋ ಕಂಟೆಂಟ್. ರಕ್ಷಕ್ ಬುಲೆಟ್ಗೆ ರಮೋಲೋ ಕೊಟ್ಟರು ಥರಥರದ ಟಾರ್ಗೆಟ್. ಕಲ್ಲಿನ ಥರ ಇರೋ ರಕ್ಷಕ್ ಬುಲೆಟ್ಗೆ ಪ್ರೀತಿಯ ಉಳಿಪೆಟ್ಟು ಕೊಟ್ಟು ಶಿಲೆ ಮಾಡ್ತಾರ ರಮೋಲಾ. ರಕ್ಷಕ್ನ ತಿದ್ದೋಕೆ ಶುರು ಮಾಡಿದ ರಮೋಲಾ. ಇನ್ನು ಎರಡನೆಯದಾಗಿ ಇನ್ಸ್ಟೆಂಟ್ ಬಾಡಿ ಬಿಲ್ಡರ್ ಪ್ರವೀಣ್ ಜೈನ್ ಯಾವ ಮೆಂಟರ್ ಮನಸ್ಸು ಗೆಲ್ಲಬಹುದು ಗೆಸ್ ಮಾಡಿ. ಸುಕೃತ ಬಂದ ಕೂಡಲೇ ಬದಲಾಯಿತು ಪ್ರವೀಣ್ ಹೇರ್ ಸ್ಟೈಲ್. ಪ್ರವೀಣ್ಗೆ ರೋಬೋ ಲುಕ್ ಕೊಟ್ಟ ಸುಕೃತ. ಪೈಲ್ವಾನ್ ಪ್ರವೀಣ್ ಹೃದಯವನ್ನು ದಪ್ಪ ಮಾಡೋಕೆ ಇನ್ಸ್ಟಿಟ್ಯೂಷನ್ ತರ ಸಿಕ್ಕರು ಸುಕೃತ ನಾಗ್. ಇನ್ನು ಮೂರನೆಯದಾಗಿ ಧನ್ಯಶ್ರೀ ಹೇಳಿದಂತೆಲ್ಲ ಕೇಳಬೇಕಿದೆ ಹುಲಿ ಕಾರ್ತಿಕ್. ಹುಲಿ ಬೇಟೆಯಾಗಿ ಪಳಗಿಸ್ತಿರೋ ಧನ್ಯಶ್ರೀ. ಕಾಡಿನಲ್ಲಿದ್ದರು ನಾಡಿನಲ್ಲಿದ್ದರು ನಾನ್ ಹುಲಿ ಅನ್ನೋ ಕಾರ್ತಿಕ್ಗೆ ಮೆಂಟರಿಂಗ್ ಅನ್ನೋ ಕೆಡ್ಡಾದಲ್ಲಿ ಪಳಗಿಸೋಕೆ ಧನ್ಯಶ್ರೀ ರೆಡಿ. ಇನ್ನು ನಾಲ್ಕನೆಯದಾಗಿ ಮುಗ್ಧತೆಯ ಮೈ ತುಂಬಿದ ಡ್ರೋನ್ ಪ್ರತಾಪ್ ಹೊಸ ಲುಕ್ ಕೊಟ್ಟ ಗಗನ. ಗಗನ ಕೈಗೆ ಸಿಕ್ಕಿ ಫುಲ್ ಕ್ಯೂಟ್ ಆದ ಡ್ರೋನ್ ಪ್ರತಾಪ್. ಗಗನ ನೋಡಿ ನಾಚಿ ನೀರಾಗೋ ಡ್ರೋನ್ ಪ್ರತಾಪ್ ಪ್ರಕಾರ 143 ಅಂದ್ರೆ ನಂಬರ್ ಅಲ್ವಂತೆ, ಹಾಗಿದ್ರೆ ಏನು ಅಂತ ನೋಡಿ. ಇನ್ನು ಐದನೇದಾಗಿ ನಿಂತಲ್ಲೇ ನಗಿಸುವ ಸೂರ್ಯ ಹುಡುಗಿರನ್ನು ಇಂಪ್ರೆಸ್ ಮಾಡೋ ವಿದ್ಯೆ ಕಲಿತಾರ. ಅಭಿಜ್ಞ ಭಟ್ ಗ್ರೂಮಿಂಗ್ ಸ್ಟೈಲ್ನಲ್ಲಿ ಹೆದರಿ ಅದುರಿದ ಸೂರ್ಯ. ಅಭಿಜ್ಞ ಕಕ್ಷೆಯಲ್ಲಿ ಸುತ್ತುತ್ತಿರುವ ಸೂರ್ಯ. ಇನ್ನು ಆರನೇದಾಗಿ ಹಾಡು ಕಟ್ಟಿ ಮೋಡಿ ಮಾಡೋ ದರ್ಶನ್ ನಾರಾಯಣ್ ಈಗ ಸ್ಟೇಜ್ ಮೇಲೆ ಹೊಸ ಲೈಫ್ ಕಟ್ಕೋತಾರ. ದರ್ಶನ್ಗೆ ಹೊಸ ಸ್ಟೈಲ್ನ ರಾಗ ಕಲ್ಸೋಕೆ ಅಮೃತ ರೆಡಿ. ಸಿಂಗರ್ ದರ್ಶನ್ಗೆ ಸಿಂಗಾರ ಮಾಡಿದ ಅಮೃತ. ಸಂಗೀತವೇ ನನ್ನ ಪ್ರೇಯಸಿ ಅನ್ನೋ ದರ್ಶನ್ಗೆ ಸಿಕ್ಕಿರೋ ಅಮೃತ ಹಾಕ್ತಿದ್ದಾರೆ ಕಂಡೀಷನ್ ಮೇಲೆ ಕಂಡೀಷನ್. ಇನ್ನು ಹೆಸರು ಉಲ್ಲಾಸ್. ಬ್ಯಾಚುಲರ್ ಸ್ಟೇಜ್ ಮೇಲೆ ಎಲ್ಲರಿಗೂ ಉಲ್ಲಾಸ ಹಂಚಿ ಭರ್ಜರಿ ಬ್ಯಾಚುಲರ್ಸ್ ಆಗ್ತಾರ. ಉಲ್ಲಾಸ್ಗೆ ಸಿಕ್ತು ಪವಿ ಪೂವಪ್ಪ ಜೋಡಿಯ ಉಲ್ಲಾಸ. ಪವಿ ಪೂವಪ್ಪ ಜೊತೆ ಹಠ ಮಾಡೋ ಮಗುವಾದ ಉಲ್ಲಾಸ್. ಉಲ್ಲಾಸ್ನ ಮೆಂಟರ್ ಆಗಿ ಆಟದ ಉತ್ಸಾಹ ಹೆಚ್ಚಿಸ್ತಾರ ಪವಿ ಪೂವಪ್ಪ. ಅಮೃತ ಕೈಗೆ ಸಿಕ್ಕಿಹಾಕಿಕೊಂಡ ಸುನಿಲ್, ಕಾಪಾಡೋಕೆ ಬರ್ತಾರ ದೇವರು. ಸುನಿಲ್ ಸುಂದರವಾಗಲು ಸಿಕ್ತು ಅಮೃತ ಹಸ್ತ. ಅಮೃತ ರಾಜ್ ಮೆಂಟರಿಂಗ್ನಲ್ಲಿ ಕ್ಲಾಸಿಕ್ ವೆಸ್ಟರ್ನ್ ಸ್ಟೈಲ್ ಪಡೆದ ಸೈಲೆಂಟ್ ಸುನಿಲ್. ಸಖತ್ತಾಗಿ ಹಾಡಿ ಪ್ರೇಕ್ಷಕರ ಮನಗೆಲ್ಲೋ ಸುನಿಲ್ನ ಹುಡುಗಿರ ಮನಸ್ಸು ಗೆಲ್ಲಲು ತರ ರೆಡಿ ಮಾಡ್ತಿರೋ ಅಮೃತ ರಾಜ್. ನೇಪಾಳದ ಪ್ರೇಮ್ ಥಾಪ ಹೃದಯದಲ್ಲಿ ಇಲ್ಲಾದ್ರೂ ಬೆಳಗುತ್ತಾ ಒಲವಿನ ದೀಪ. ಜವಾರಿ ಗೆಟಪ್ನಲ್ಲಿ ಪ್ರೇಮ್ ಥಾಪ ವಿಜಯಲಕ್ಷ್ಮಿ ಮಿಂಚಿಂಗ್. ದರ್ಶನ್ಗೆ ಮೆಂಟರಿಂಗ್ ಮಾಡೋಕೆ ಅಮೃತಗೆ ಕಷ್ಟ. ಪ್ರೇಮ್ ಥಾಪ ಥರ ಕನ್ನಡ ಹುಡುಗರೇ ವಿಜಯಲಕ್ಷ್ಮಿಗೆ ಇಷ್ಟ. ಕೊರಿಯನ್ BTS ಹುಡುಗ ಪ್ರೇಮ್ ತಾಪನನ್ನು ಕನ್ನಡದ ಕುವರ ಮಾಡೋಕೆ ರೆಡಿಯಾಗಿದ್ರು ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ಸಾರಥ್ಯದಲ್ಲಿ ಕನ್ನಡ ಹುಡುಗನಾದ ಪ್ರೇಮ್ ತಾಪ. ಮದುವೆ ಯಾವಾಗ ಅಂತ ಕೇಳೋರ್ಗೆ ಉತ್ತರ ಕೊಡೋಕೆ ಭರ್ಜರಿಯಾಗಿ ಬಂದಾಯ್ತು ಭುವನೇಶ್. ಭುವನೇಶ್ಗೆ ಜೊತೆಯಾಗಿ ಅನನ್ಯ ಮಾಡಿದ್ರು ಕಮಾಲ್. ಅನನ್ಯ ಸಾರಥ್ಯದಲ್ಲಿ ಮಿರ ಮಿರ ಮಿಂಚಿದ ಭುವನೇಶ್. ಗಟ್ ಫೀಲಿಂಗ್ ಅಂದರೆ ಗಟ್ಟಿ ಫೀಲಿಂಗ್ ಅನ್ನೋ ಭುವನೇಶ್ ಅನನ್ಯ ಮೆಂಟರಿಂಗ್ನಲ್ಲಿ ಬದಲಾಗ್ತಾರೆ. ಹೆಂಗೈತೆ ಭುವನೇಶ್ ಅನನ್ಯ ಜೋಡಿ? ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟಾದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.